ನಮಸ್ಕಾರ ಆತ್ಮೀಯ ಬಂಧುಗಳೇ, ನಾನು ಇಂದಿನ ವಿಡಿಯೋನಲ್ಲಿ ತಮಗೆಲ್ಲರಿಗೂ ಕೂಡ ಒಂದು ವಿಶೇಷವಾದ ಟಾಪಿಕ್ ಬಗ್ಗೆ ತಿಳಿಸಲು ಇಷ್ಟಪಡ್ತೀನಿ ಹಾಗೂ ಹರ್ಷಿಸುತ್ತೇನೆ. ಮಾನವನ ಜೀವನವು ಚಕ್ರದಂತಿದ್ದು ಬಾಲ್ಯ, ಯೌವನ, ಮುಪ್ಪು ಎಂಬ ಹಂತಗಳಲ್ಲಿ ಸಾಗುತ್ತದೆ. ಈ ಹಂತಗಳಲ್ಲಿ ಹಿರಿಯರು ನಮ್ಮ ಜೀವನಕ್ಕೆ ಬೆಳಕಾದಂತಿರ್ತಾರೆ. ಹೌದು ಸ್ನೇಹಿತರೆ, ಹಿರಿಯರ ಪಾತ್ರ ಬಹಳ ಮುಖ್ಯವಾಗಿರುವಂತಹದ್ದು. ಅವರ ಅನುಭವ, ಜ್ಞಾನ, ತಾಳ್ಮೆ ಮತ್ತು ಮಾರ್ಗದರ್ಶನ ನಮಗೆ ಸದಾ ಪಥ ಪ್ರದರ್ಶನ ಮಾಡುತ್ತದೆ. ಹಿರಿಯರು ಕುಟುಂಬದ ಶಕ್ತಿ ಕೇಂದ್ರವಾಗಿರುತ್ತಾರೆ. ತಾತ ಅಜ್ಜಿಯರು ಮಕ್ಕಳಿಗೆ ಮೌಲ್ಯಮಯವಾದ ಜೀವನ ಪಾಠಗಳನ್ನು ಕಲಿಸುತ್ತಾರೆ. ಅವರು ನಮಗೆ ಸಂಸ್ಕೃತಿ, ಸನಾತನ ಧರ್ಮ ಹಾಗೂ ಪಾರಂಪರಿಕ ಜೀವನ ಶೈಲಿಯ ಮಹತ್ವವನ್ನು ಪರಿಚಯಿಸುತ್ತಾರೆ. ಅವರ ಅನುಭವ ಮತ್ತು ಜ್ಞಾನ ಕುಟುಂಬವನ್ನು ಸುವ್ಯವಸ್ಥಿತವಾಗಿ ನಡೆಸಲು ಸಹಾಯ ಮಾಡುತ್ತದೆ. ಸಾಮಾಜಿಕ ಬದುಕಿನಲ್ಲಿ ಹಿರಿಯರ ಮಹತ್ವವೇನೆಂದರೆ ಸಮಾಜವು ವಯಸ್ಸಾದವರು ಮತ್ತು ಯುವಜನರ ಸಹಬಾಳ್ವೆಯೇ ನಿಂತಿದೆ. ಹಿರಿಯರು ತಮ್ಮ ಜೀವನ ಅನುಭವದ ಆಧಾರದ ಮೇಲೆ ಸಮಾಜಕ್ಕೆ ಮಾರ್ಗದರ್ಶನ ನೀಡುತ್ತಾರೆ. ತಾತ ಅಜ್ಜಿಯರ ಅನುಭವದ ಕಣಜದಿಂದ ನಾವು ಜೀವನ ಪಾಠಗಳನ್ನು ಕಲಿಯಬಹುದು. ಅವರಿಂದ ನಾವು ಶಿಸ್ತು, ಸಹನಶೀಲತೆ ಮತ್ತು ಮನುಷ್ಯತ್ವದ ಬಗ್ಗೆ ತಿಳಿಯಬಹುದು. ಅನುಭವದ ಶಕ್ತಿ ಹಿರಿಯರಲ್ಲಿ ಬಹಳ ಇರುತ್ತೆ. ಹಿರಿಯರು ಹಲವು ವರುಷಗಳ ಅನುಭವ ಹೊಂದಿರುವುದರಿಂದ ಅವರ ಸಲಹೆಗಳು ನಮಗೆ ಜೀವನದಲ್ಲಿ ಎಂತಹ ಸಮಯದಲ್ಲಾದರೂ ಸಹಾಯಕವಾಗಬಹುದು. ಹೊಸ ತಂತ್ರಜ್ಞಾನಗಳು, ಬೆಳವಣಿಗೆಗಳು ಮತ್ತು ಜೀವನ ಶೈಲಿ ಬದಲಾದರೂ ಹಿರಿಯರ ಮಾರ್ಗದರ್ಶನ ನಮಗೆ ಯಾವಾಗಲೂ ಬಲು ಅವಶ್ಯಕ. ಅವರು ಬಂಡವಾಳದಂತೆ ನಮ್ಮ ನಿಟ್ಟಿನಲ್ಲಿ ಬೆಳಕಾಗಿರುತ್ತಾರೆ. ಈಗಿನ ಸಮಾಜದಲ್ಲಿ ಹಿರಿಯರನ್ನು ಕಡೆಗಣಿಸುವ ಸನ್ನಿವೇಶವೂ ಹೆಚ್ಚುತ್ತಿದೆ. ಅವರ ಸೇವೆ, ಮಾರ್ಗದರ್ಶನ ಪಡೆಯುವ ಬದಲು ಕೆಲವು ಜನರು ಅವರನ್ನು ವೃದ್ಧಾಶ್ರಮಗಳಿಗೆ ಕಳುಹಿಸುವುದು ವಿಷಾದನೀಯ. ನಾವು ನಮ್ಮ ಹಿರಿಯರನ್ನು ಗೌರವಿಸುತ್ತೀವೆಂದರೆ ಭವಿಷ್ಯದಲ್ಲಿ ನಮಗೂ ಅದೇ ರೀತಿಯ ಗೌರವ ಸಿಗುವುದು. ಈ ಒಂದು ವಿಚಾರದ ಸಾರಾಂಶ ಇಷ್ಟೇ: ನಾವು ಹಿರಿಯರನ್ನು ಗೌರವಿಸೋದು ನಮ್ಮ ಕರ್ತವ್ಯ ಮಾತ್ರ ಅಲ್ಲ, ಅದು ನಮ್ಮ ಹೊಣೆಗಾರಿಕೆಯಾಗಬೇಕು. ಅವರ ಅನುಭವದ ಬೆಳಕಿನಲ್ಲಿ ನಾವು ಸಾಗಬೇಕು. ಹಿರಿಯರನ್ನು ಗೌರವಿಸಿದರೆ ಭವಿಷ್ಯದಲ್ಲಿ ನಾವು ಕೂಡ ಗೌರವ ಪಡೆಯುತ್ತೇವೆ ಎಂಬ ಮಾತನ್ನು ನಾವು ಸದಾ ಮನನ ಮಾಡಬೇಕು.
ನಮಗೆ ಜೀವನದಲ್ಲಿ ಯಶಸ್ಸಿಗೆ ತಲುಪಲು, ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಹಿರಿಯರ ಮಾರ್ಗದರ್ಶನ ಅತ್ಯಂತ ಅವಶ್ಯಕ, ಹೌದಲ್ವ ಸ್ನೇಹಿತರೆ? ಅವರ ಅನುಭವ, ಜ್ಞಾನ ಮತ್ತು ತಾಳ್ಮೆಯಿಂದ ನಾವು ನಮ್ಮ ಜೀವನವನ್ನು ಸಮೃದ್ಧಗೊಳಿಸೋಣ. ತಮಗೆಲ್ಲರಿಗೂ ಈ ವಿಷಯ ಹೇಗನಿಸ್ತು? ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.